ಸಂದ್ರ ಗ್ರಾಮ ಪಂಚಾಯಿತಿಯಿಂದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಸಂತೆ ಹರಾಜನ್ನು ರದ್ದುಪಡಿಸಿ ನಾವು ಗ್ರಾಮ ಪಂಚಾಯತಿಯಿಂದ ಯಾವುದೇ ರೀತಿ ಹರಾಜನ್ನು ಬಿಟ್ಟಿರೋದಿಲ್ಲ. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹರಾಜನ್ನು ಮೂವತ್ತೊಂದು ಮೂರು ಇಪ್ಪತ್ತೈದಕ್ಕೆ ಮುಕ್ತಾಯವಾಗಿದೆ. ಆದರೆ ಈ ದಿನ ಎಲ್ಲಿ ರಸ್ತೆ ಬದಿಗಳಲ್ಲಿ ಮತ್ತು ಬೇರೆ ಯಾವುದೇ ಜಾಗಗಳಲ್ಲಿ ಸಾರ್ವಜನಿಕ ತೊಂದರೆ ಆಗೋ ರೀತಿಯಲ್ಲಿ ಅಂಗಡಿಗಳು ಇರಿಸಬಾರ್ದಂತ ಸಾಮಾನ್ಯ ಸಭೆಯಲ್ಲಿ ನಿರ್ಣಯ ಕೈಗೊಂಡಿದ್ದರಿಂದ ನಾವು ಸಿಬ್ಬಂದಿ ವರ್ಗನ ನೇಮಿಸ್ಕೊಂಡು ಇಲ್ಲಿ ಪೊಲೀಸ್ ಸಿಬ್ಬಂದಿ ಮತ್ತು ನಾವು ಸೇರಿ ಯಾವುದೇ ರೀತಿ ರಸ್ತೆ ಬದಿಗಳಲ್ಲಿ ಅಂಗಡಿಗಳನ್ನು ಇಡದ ರೀತಿಯಲ್ಲಿ ಎಲ್ಲನೂ ತೆರವು ಮಾಡಿಸ್ತಾ ಇದ್ದೀವಿ. ಈ ಸಂತೆಯಲ್ಲಿ ಸಂತೆ ಶೆಡ್ಗಳಿದ್ದು ಅದರಲ್ಲಿ ದೊಮ್ಮಸಂದ್ರ ಗ್ರಾಮದ ಗ್ರಾಮಸ್ಥರು, ವ್ಯಾಪಾರಸ್ಥರು ಮತ್ತು ರೈತರು ಮಾತ್ರ ಶೆಡ್ಗಳಲ್ಲಿ ವ್ಯಾಪಾರ ಉಚಿತವಾಗಿ ವ್ಯಾಪಾರ ಮಾಡಿಕೊಳ್ಳಲು ಅನುವು ಮಾಡಿಕೊಟ್ಟಿದ್ದೀವಿ. ಈ ರೀತಿ ಜನಗಳು ತೊಂದರೆ ಆಗ್ತಾ ಇದ್ದಿದ್ದರಿಂದ ನಾವು ಈ ರಸ್ತೆ ಬದಿಗಳಲ್ಲಿ ಇಡೋದನ್ನ, ಮತ್ತೆ ಪಿ ಟಿ ಎಸ್ ಬಸ್ಸುಗಳು ಬರ್ತಾ ಇರಲಿಲ್ಲ, ಶಾಲಾ ಮಕ್ಕಳಿಗೆ ತೊಂದರೆ ಆಗ್ತಾ ಇತ್ತು, ಆಂಬುಲೆನ್ಸ್ ಬರ್ತಾ ಇರಲಿಲ್ಲ ಅಂತ ಸಾರ್ವಜನಿಕರು ಬಹಳ ಕಂಪ್ಲೇಂಟ್ಸ್ ಮಾಡಿದ್ರು. ಆ ಇದರಿಂದ ನಮ್ಮ ದೊಮ್ಮಸಂದ್ರ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದ ಉಪಾಧ್ಯಕ್ಷರು, ಸದಸ್ಯರುಗಳೆಲ್ಲ ನಿರ್ಣಯ ಕೈಗೊಂಡು ಸಾಮಾನ್ಯ ಸಭೆಯಲ್ಲಿ ಸಂತೆ ಹರಾಜನ್ನೇ ಬಿಡದ ರೀತಿಯಲ್ಲಿ ಮುಕ್ತಾಯ ಮಾಡಿದ್ದಾರೆ. ಆದ್ರಿಂದ ಈ ದಿನ ಯಾವ್ದನ್ನ ಅಂಗಡಿಗಳು ಇಡದ ರೀತಿಯಲ್ಲಿ ನಾವು ತೆರವು ಮಾಡಿಸ್ತಾ ಇದ್ದೀವಿ.
ಮೊದ್ಲು ಏನಾದ್ರು ತಗೊಂಡಿದ್ರು ಯಾರಾದ್ರು? ಈಗ ಮೊದ್ಲು ಯಾರೋ ತಗೊ ಮೊದ್ಲು ಯಾರು ತಗೊಂಡಿದ್ರು ಇದನ್ನ ಟೆಂಡರ್ನ?
ಮೊದಲು ಅಖಿಲ್ ನಂದ ಅಂತ ಅವರು ಬಿಟ್ಟು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ತೆಗೆದುಕೊಂಡಿದ್ರು. ಅವ್ರದ್ದು ಮೂವತ್ತೊಂದು ಮೂರು ಇಪ್ಪತ್ತೈದಕ್ಕೆ ಕ್ಲೋಸ್ ಆಗಿದೆ ಹರಾಜು.
ಒಟ್ಟು ದೊಮ್ಮಸಂದ್ರದಲ್ಲಿ ಎಷ್ಟು ಟೆಂಡರ್, ಎಷ್ಟು ಅಂಗಡಿಗಳು ಮುಂಗಟ್ಟುಗಳಿದಾವೆ ಇಲ್ಲಿ ಬೀದಿ ಬದಿ ವ್ಯಾಪಾರಿಗಳದ್ದು?
ಅಲ್ಲ, ಇಲ್ಲಿ ಸುಮಾರು ಎಷ್ಟೊಂದು ಹೇಳಕ್ಕಾಗಲ್ಲ ಸರ್. ಹೆಂಗೆ ಅಂದ್ರೆ ಹೆಂಗೆ ಒಂದೊಂದು ವಾರ ಎಷ್ಟು ಬರ್ತವೆ ಅಂತ ಹೇಳಕ್ಕಾಗಲ್ಲ. ಯಾವ ಅದೇ ಎಲ್ಲ ಮಿಕ್ಸ್ ಮಾಡ್ತಾ ಇದ್ರು ಸಂತೆ ಇದ್ದಾಗ ಮಾತ್ರ, ಬೇರೆ ದಿನದಲ್ಲಿಲ್ಲ.
ಸಂತೆ ಸಂತೆ ಇದ್ದಾಗ ಮಾತ್ರ.
ಸಂತೆ ದಿನದಲ್ಲಿ ತೊಂದರೆ ಆಗ್ತಾ ಇತ್ತು. ಸೋಮವಾರ ಸೋಮವಾರ ಬಸ್ಸುಗಳು ಬರೋದಕ್ಕೆ.
ಅಂದ್ರೆ ಪಂಚಾಯತಿಯಿಂದ ಯಾವುದೇ ರೀತಿಯಾದ ಅನುಮತಿಗಳು ಕೊಟ್ಟಿಲ್ಲ ಇಲ್ಲಿ ಇದುವರೆಗೂ?
ಈ ಈಗ ಈಗ ಈಗಿಲ್ಲ.
ಈಗ ಯಾವ್ದು ಕೊಟ್ಟಿಲ್ಲ.
ಮುಂಚೆ ಮೂವತ್ತೊಂದು ಮೂರು ಇದ್ರೊಳಗೂ ಅಂದ್ರೆ ಸಂತೆ ಶೆಡ್ಡಲ್ಲಿ ಮಾತ್ರ ಕೊಟ್ಟಿದ್ವಿ.
ಈಗ ಒಂದ್ ವೇಳೆ ಅನ ಒಂದ್ ವೇಳೆ ಅನಧಿಕೃತವಾಗಿ ಈಗ ತಲೆ ಎತ್ತಿದ್ರೆ ಏನ್ ಮಾಡ್ತೀರಾ ಅವ್ರ ವಿರುದ್ಧ?
ಅದೇ ಈಗ ತೆರವುಗೊಳಿಸೋಕ್ಕೆ ಸಹ ನಾವು ಪೊಲೀಸ್ ಸಿಬ್ಬಂದಿ ನೇಮಿಸ್ಕೊಂಡಿದ್ವಿ, ನೇಮಿಸ್ಕೊಟ್ಟಿದ್ದಾರೆ, ಕಳಿಸಿದ್ವಿ. ಅವ್ರ ಮುಖಾಂತರ ತೆರವುಗೊಳಿಸ್ತೀವಿ. ನಮ್ಮ ಸಿಬ್ಬಂದಿ ನೇಮಿಸ್ ನಾವು ನಮ್ಮ ಪಂಚಾಯತಿ ಸಿಬ್ಬಂದಿ, ನಮ್ಮ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಇದ್ದಾರೆ. ಅವ್ರ ಮುಖಾಂತರ ನಾವು ತೆರವು ಮಾಡಿಸ್ತೀವಿ.
ಓಕೆ.
ಗ್ರಾಮ ಪಂಚಾಯತಿಯ ಸಂತೆ ಟೆಂಡರ್ನ ಅದ್ರ ಅವಕ ಅದು ಸಂತೆ ಟೆಂಡರ್ ಏನ್ ಮೂವ ಮಾರ್ಚ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಕರೆದಿದ್ದು, ಆ ಡೇಟ್ ಇಂದ ಎರಡ್ ಸಾವಿರದ ಇಪ್ಪತ್ತೈದು ಮೂವತ್ತೊಂದರವರೆಗೂ ಟೆಂಡರ್ ಇದೆ. ಅದು ಎಲ್ಲಾರು ಒಪ್ಕೊಬೇಕಾಗಿರೋಂಥ ವಿಷಯ. ಮಾ ಟೆಂಡರ್ ಆದ್ಮೇಲೆನೂ ಸಹ ಇವರು ದುಡ್ಡು ನಮ್ಮ ಹತ್ರ ದುಡ್ಡು ಕಟ್ಟಿಸ್ಕೊಳ್ಳದಲ್ಲೇ ಮೂರ್ ತಿಂಗಳವರೆಗೂ ಟೆಂಡರ್ ಕಲೆಕ್ಷನ್ ಸಂತೆ ಸುಂಕ ವಸೂಲಿನ ಪಂಚಾಯತಿನೇ ಮಾಡಿದೆ. ಆ ಒಂದು ಉದ್ದೇಶವಾಗಿ ಈ ಮೂರ್ ತಿಂಗಳು ಎಕ್ಸ್ಟ್ರಾ ಏನಿದೆ, ನಾವು ಮಾಡ್ದಲ್ಲೇ ಇರೋ ಮೂರ್ ತಿಂಗಳು ಅದನ್ನ ಪಂಚಾಯತಿ ಕಡೆಯಿಂದ ಮಾಡ್ಕೊಡಿ, ಅವಕಾಶ ಮಾಡ್ಕೊಡಿ ಅಂತ ಅಂದ್ಬಿಟ್ಟು ಎಷ್ಟನೇ ತಾರೀಕು ಇಪ್ಪತ್ತಾರನೇ ತಾರೀಕು ಮೂರನೇ ತಿಂಗಳಲ್ಲಿ ನಾವು ಪಂಚಾಯತಿಗೆ ನೋಟಿಸ್ ಕೊಟ್ಟಿದ್ದೀವಿ. ಅದು ಅವರು ಈಗ ಮಾಡಬೇಕು, ನಮ್ ಬಿಟ್ಕೊಡ್ದಲ್ಲಿರೋ ಉದ್ದೇಶ ಏನಂದ್ರೆ, ಅವರು ಸಾಮಾನ್ಯ ಸಭೆ ನಡೆಸಿದ್ದಾರೆ. ಸಾಮಾನ್ಯ ಸಭೆ ನಡೆಸಿದಾಗ ಗುತ್ತಿಗೆದಾರರು ನಮಗೂ ಸಹ ಒಂದು ಮಾತು ತಿಳಿಸ್ಲಿಲ್ಲ, ನಮ್ಗೆ ನೋಟಿಸು ಕೊಡ್ಲಿಲ್ಲ. ಈ ತರ ಆಗಿದೆ ಸರ್.
ಸೊ ಈಗ ನಿಮ್ಮ ಕಡೆ ಒತ್ತಾಯ?
ನಾವು ಅವ್ರೇನ್ ಹೇಳ್ತಿದ್ದಾರೆ, ಪಂಚಾಯತಿನಲ್ಲಿ ಏನ್ ಹೇಳ್ತಿದ್ದಾರೆ ಅಂದ್ರೆ ದುಡ್ಡು ವಾಪಸ್ ಕೊಡ್ತೀವಿ, ಅದೇನ್ ಮೂರ್ ತಿಂಗಳು ಮಾಡಿದೀವೋ ಅದನ್ನ ವಾಪಸ್ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಕೊಡ್ಲಿ ಸರ್, ಬೇಡ ಅಂತ ನಾವು ಕೇಳ್ತಾ ಇಲ್ಲ, ಕೊಡ್ಲಿ. ಯಾವ ರೀತಿ ಕೊಡ್ಲಿ ಅಂತಂದ್ರೆ ಕೋರ್ಟ್ ಮುಖಾಂತರ ನಾವೇನ್ ಆರ್ಡರ್ ಮಾಡ್ಕೊಂಡ್ ಬಂದಿದೀವೋ ಕೋರ್ಟ್ ಮುಖಾಂತರ ಅವರು ಹೋಗಿ ಅವರು ಕೋರ್ಟ್ ಅಲ್ಲಿ ಸರ್ ಈ ತರ ನಾವು ಅವ್ರಿಗೆ ಸಂತೆ ಬಿಟ್ಟು ಕೊಡ್ತಾ ಇಲ್ಲ, ನಾವು ದುಡ್ಡು ವಾಪಸ್ ಕೊಡ್ತಾ ಇದೀವಿ ಅಂತ ಅನ್ಬಿಟ್ಟು ಕೋರ್ಟಿಂದ ಆದೇಶ ತಗೊಂಬಂದು ನಮ್ಗೆ ಪಂಚಾಯತಿನಲ್ಲಿ ಕರ್ಸ್ಬಿಟ್ಟು ಡಿ ಡಿ ಮುಖಾಂತರ ದುಡ್ಡು ಕೊಡ್ಲಿ ಸರ್.
ಈಗ ಟೆಂಡರ್ ಫಸ್ಟ್ನೇ ಸರಿನೇ ತಗೊಂಡಿರೋದು, ಬೇಜನ್ ಸರಿ ಇದ್ರೆ ಇಲ್ಲೇ ತಗೊಂಡಿದ್ದೀರಾ?
ಸರ್
ಟೆಂಡರು ಫಸ್ಟ್ನೇ ಸರಿ ತಗೊಂಡಿರೋದು ಇಲ್ಲಿಗೆ?
ಇಲ್ಲ ಸರ್, ನಾವು ಸುಮಾರು ವರ್ಷದಿಂದ ತಗೊಂಡಿದೀವಿ ಸರ್. ಸುಮಾರು ವರ್ಷದಿಂದ ನಮ್ದು ಟೆಂಡರ್ ನಡೀತಿದೆ ಸರ್.
ಓಕೆ, ನಿಮ್ಮ ಹೆಸರು?
ಅಖಿಲ್ ನಂದ ಅಂತ.
ಓಕೆ.
ವ್ಯಾಪಾರಿಗಳೇ.
ನೋಡಿ ಸ್ವಾಮಿ, ವ್ಯಾಪಾರದವರೆಲ್ಲ ಪಾಪ ಎಷ್ಟು ತಿಂಗಳು ಕಾಯ್ತಾರೆ.
ಈಗ ಪಾಪ ಊರುಗಳಿಂದ ಬಂದಿರತಕ್ಕಂಥವ್ರು.
ಎಲ್ಲ ಕುತ್ಕೊಂಡು ಸ್ಟ್ರೈಕ್ ಮಾಡ್ಬೇಕು.